No, I don't take shit. I got no love for the fakeness. If you wanna play tough and wanna hate this, I'll always show up. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything
ರಾಜ್ಯಗಳ ನಡುವಿನ ಅಧಿಕಾರ ಮತ್ತು ತೆರಿಗೆ ಹಂಚಿಕೆ ಕುರಿತು ಸಂವಿಧಾನ ವಿಧಿ ಎರಡ್ ನೂರದ ಐವತ್ತೆಂಟು ಮತ್ತು ಎರಡ್ ನೂರದ ಎಂಬತ್ತುಗಳ ಸ್ಪಷ್ಟ ಉಲ್ಲಂಘನೆ ವಿರುದ್ಧ ಹಾಗೂ ನರೇಗಾ ಯೋಜನೆ ಪುನರ್ ಸ್ಥಾಪಿಸಲು ಕಾಂಗ್ರೆಸ್ ಪಕ್ಷದಿಂದ ನಿರಂತರ ಹೋರಾಟ ನಡೆಸಲಾಗುವುದು ಎಂದು ಸಂಸದ ಜಿ ಕುಮಾರ್ ನಾಯಕ್ ಹೇಳಿದರು. ಅವರಿಂದು ನಗರದ ಅವರ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ವಿಬಿ ಗ್ರಾಮ್ಜಿ ಯೋಜನೆಯಿಂದ ಅನೇಕ ದುಷ್ಪರಿಣಾಮಗಳು ಆಗಲಿವೆ ಎಂದು, ಇದರಿಂದ ನಿರುದ್ಯೋಗದ ಪ್ರಮಾಣ ಹೆಚ್ಚಳ, ಉದ್ಯೋಗದಲ್ಲಿ ಮಹಿಳೆಯರ ಪಾಲುದಾರಿಕೆ ಇಳಿಕೆ, ಪಂಚಾಯಿತಿಗಳು ಕೇವಲ ಅನುಷ್ಠಾನಗೊಳಿಸುವ ಸಂಸ್ಥೆಗಳಾಗಿ ಸೀಮಿತಗೊಳ್ಳಲಿವೆ ಎಂದರು. ಕನಿಷ್ಠ ವೇತನದ ರಕ್ಷಣೆಯಿಲ್ಲದೆ ಕಾರ್ಮಿಕರು ಸಂಕಷ್ಟಕ್ಕೆ ಸಿಲುಕಲಿದ್ದಾರೆ. ದಲಿತ ಮತ್ತು ಆದಿವಾಸಿ ಕುಟುಂಬಗಳ ಮೇಲೆ ಅಧಿಕ ಒತ್ತಡ ಸೃಷ್ಟಿಯಾಗಲಿದೆ. ಸ್ಥಳೀಯ ಕಾಮಗಾರಿಗಳನ್ನು ನಿರ್ಧರಿಸುವಲ್ಲಿ ಪಂಚಾಯಿತಿಗಳ ಅಧಿಕಾರ ಮೊಟಕುಗೊಳ್ಳಲಿದೆ. ಕಾರ್ಮಿಕರ ಶೋಷಣೆ ಮತ್ತು ಒತ್ತಡ ಹೆಚ್ಚಳವಾಗುತ್ತದೆ. ಬಲವಂತದ ವಲಸೆ, ಗ್ರಾಮೀಣ ಜೀವನೋಪಾಯಗಳ ಕುಸಿತ ಮತ್ತು ಗ್ರಾಮೀಣ ಸಂಕಷ್ಟ ತೀವ್ರಗೊಳ್ಳುವ ಸಾಧ್ಯತೆ ಇದೆ. ಗ್ರಾಮೀಣ ಆಸ್ತಿಗಳನ್ನು ನಿರ್ಮಿಸುವಂತೆ ಜನರು ಬೇಡಿಕೆ ಇಡುವುದು ಅಸಾಧ್ಯವಾಗುತ್ತದೆ ಎಂದರು. ನರೇಗಾ ಯೋಜನೆಯಡಿ ಕರ್ನಾಟಕದಲ್ಲಿ ಪ್ರಗತಿಯ ಕ್ರಾಂತಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿಯವರೆಗೆ ಮೂವತ್ತಾರು ಕೋಟಿ ಮಾನವ ಕೆಲಸದ ದಿನಗಳ ಸೃಷ್ಟಿ, ಒಂದು ಕೋಟಿ ಕುಟುಂಬಗಳಿಗೆ ಲಾಭ, ಹದಿನಾರು ಲಕ್ಷ ಆಸ್ತಿಗಳ ಸೃಜನೆ ಮಾಡಲಾಗಿದೆ. ಇಪ್ಪತ್ತಾರು ಲಕ್ಷ ಪರಿಶಿಷ್ಟ ಜಾತಿಗಳ ಜನರಿಗೆ ಹಾಗೂ ಹತ್ತು ಲಕ್ಷ ಪರಿಶಿಷ್ಟ ಪಂಗಡಗಳ ಜನರಿಗೆ ಕೆಲಸ ನೀಡಲಾಗಿದೆ ಎಂದರು. ನರೇಗಾ ಮರಳಿಸಿ ಉದ್ಯೋಗದ ಹಕ್ಕು ಉಳಿಸಬೇಕಾಗಿದೆ. ಗ್ರಾಮಗಳ ಸ್ವಯಂ ಆಡಳಿತದ ಹಕ್ಕನ್ನು ಮರುಸ್ಥಾಪಿಸಬೇಕು. ನಮ್ಮದೇ ಯೋಜನೆ, ನಮ್ಮದೇ ಆಡಳಿತ, ನಮ್ಮದೇ ಉದ್ಯೋಗ ಎನ್ನುವ ನರೇಗಾ ಮರುಜಾರಿಯಾಗಬೇಕು. ಕನ್ನಡಿಗರ ಮೇಲಿನ ಸರಣಿ ಅನ್ಯಾಯಕ್ಕೆ ಕೊನೆ ಹಾಡಬೇಕೆಂದು ಒತ್ತಾಯಿಸಿದರು. ನರೇಗಾ ಯೋಜನೆ ಯಾವ ಕೆಲಸ ಮಾಡಬೇಕು ಎಂಬುದನ್ನು ಗ್ರಾಮ ಸಭೆ ಮತ್ತು ಗ್ರಾಮ ಪಂಚಾಯಿತಿಗಳೇ ತೀರ್ಮಾನಿಸಲಾಗುತ್ತದೆ. ಸ್ಥಳೀಯ ಅಗತ್ಯಕ್ಕೆ ತಕ್ಕಂತೆ ಯೋಜನೆ ರೂಪಿಸುವ ಸಂಪೂರ್ಣ ಸ್ವಾತಂತ್ರ್ಯ ಇರುತ್ತದೆ. ಆದರೆ ವಿಬಿ ಗ್ರಾಮ್ ಜಿಲ್ಲೆಯ ಕೇಂದ್ರ ಸರ್ಕಾರ ರಾಷ್ಟ್ರದಾದ್ಯಂತ ರೂಪಿಸಿರುವ ಏಕರೂಪ ಮಾದರಿಯನ್ನು ಮಾತ್ರವೇ ಪಂಚಾಯಿತಿಗಳಿಗೆ ಅವಶ್ಯವಿರುವ ಕೆಲಸಗಳನ್ನು ಕೈಗೆತ್ತಿಕೊಳ್ಳುವ ಅಧಿಕಾರ ಮೊಟಕುಗೊಳಿಸಿದೆ. ನರೇಗಾದಲ್ಲಿ ವರ್ಷದ ಮುನ್ನೂರ ಅರವತ್ತೈದು ದಿನ ಯಾವ ಸಮಯದಲ್ಲಾದರೂ ಕೆಲಸ ಕೇಳಬಹುದು. ಯಾರ ಮುಲಾಜಿಗೆ ಬೀಳದಂತೆ ಬಡಜನರು ವರ್ಷಪೂರ್ತಿ ಬೇಡಿಕೆ ಆಧಾರದ ಮೇಲೆ ಉದ್ಯೋಗ ಆಗ್ರಹಿಸುವ ವ್ಯವಸ್ಥೆ ಇದೆ. ವಿಬಿ ಗ್ರಾಮ್ ಜಿಲ್ಲೆಯಲ್ಲಿ ಪೂರ್ವ ನಿರ್ಧಾರಿತ ಅರವತ್ತು ದಿನ ಕೆಲಸಕ್ಕೆ ನಿರ್ಬಂಧ ಇರುತ್ತದೆ. ಈ ಸಂದರ್ಭದಲ್ಲಿ ಕಾರ್ಮಿಕರು ಕೆಲಸದ ಬೇಡಿಕೆ ಸಲ್ಲಿಸಲು ಅವಕಾಶ ಇಲ್ಲವೆಂದು ನರೇಗಾದಲ್ಲಿ ಗ್ರಾಮ ಪಂಚಾಯಿತಿಗಳು ತಮ್ಮ ಊರಿನ ಅಗತ್ಯದ ಆಧಾರದಲ್ಲಿ ಯಾವ ಕೆಲಸ ಮಾಡಬೇಕು ಎಂದು ತೀರ್ಮಾನಿಸಿ ಆದ್ಯತೆ ನೀಡಿ ಯೋಜನೆ ರೂಪಿಸುವ ಸ್ವಾತಂತ್ರ್ಯ ಹೊಂದಿವೆ. ವಿಬಿ ಗ್ರಾಮ್ ಜಿಲ್ಲೆಯಲ್ಲಿ ಗ್ರಾಮ ಪಂಚಾಯಿತಿಗಳ ಕ್ರಿಯಾ ಯೋಜನೆ ಕೇಂದ್ರ ಸರ್ಕಾರ ನಿಗದಿಪಡಿಸಿದ ರಾಷ್ಟ್ರೀಯ ಮಾಸ್ಟರ್ ಪ್ಲಾನ್ನ ಕಾರ್ಮಿತಿ ಒಳಗೆ ಇರಬೇಕು. ವಿಬಿ ಗ್ರಾಮ್ಜಿಯಲ್ಲಿ ನೂತನ ಮಂಡಳಿ ಮತ್ತು ಸ್ಟೀರಿಂಗ್ ಸಮಿತಿಗಳಿಗೆ ಅಸ್ಪಷ್ಟ ಅಧಿಕಾರ ನೀಡಲಾಗಿದೆ ಹಾಗೂ ಎಸ್ಸಿ, ಎಸ್ಟಿ, ಒಬಿಸಿ ಸಮುದಾಯಗಳ ಕಡ್ಡಾಯ ಪ್ರಾತಿನಿಧ್ಯತೆ ಅಧಿಕಾರದ ವಿರುದ್ಧ ರದ್ದುಗೊಳಿಸಲಾಗಿದೆ. ಈ ಸಂದರ್ಭದಲ್ಲಿ ರವಿ ಬೋಸರಾಜ್, ಕೆ ಶಾಂತಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನೀನು ಏನು ಮಾಡಬೇಕು ಅಂತ ಹೇಳ್ತಾರೆ ಅದನ್ನೇ ಮಾಡಬೇಕು, ದುಡ್ಡು ಮಾತ್ರ ನಾನು ನಲ್ವತ್ತು ಪರ್ಸೆಂಟ್ ಕೊಡಬೇಕು. ಕರೆಕ್ಟ್. ಇದರಲ್ಲಿ ಇನ್ನೊಂದು ಸೂಕ್ಷ್ಮ ಬರ್ತದೆ, ಬ ದಯವಿಟ್ಟು ಅದನ್ನು ಗಮನಿಸ್ಕೊಂಡು. ನಾವು ಯಾಕೆ ಇಷ್ಟು ವೋಸಿಫೆರಸ್ ಆಗಿ ಫೈಟ್ ಮಾಡ್ತಾ ಇದ್ದೀವಿ? ಹಣಕಾಸನ್ನ ನಾವು ಯಾವತ್ತಿನ ದಿವಸ ಎದ್ದು ಹೋಗಿ ಜಿ ಎಸ್ ಟಿ ನಮ್ಮದು ಅಂತೆಲ್ಲ ಒಪ್ಕೊಂಡಿದ್ದೀವಿ, ಆಗ ಹಣಕಾಸಿನ ಸ್ವಾತಂತ್ರ್ಯವನ್ನು ಸರ್ಕಾರಗಳು ಒಂದು ಜಿ ಎಸ್ ಟಿ ಕೌನ್ಸಿಲ್ಗೆ ಬಿಟ್ಕೊಟ್ಟಿದ್ದಾವೆ. ಅದು ಆಗಿರೋದು ವಿಷಯ, ನಾನೇನು ಮಾತಾಡೋಕ್ಕೆ ಹೋಗೋದಿಲ್ಲ. ಓಕೆ, ಫೈನಾನ್ಸ್ ಕಮಿಷನ್ ಅಂತ ಒಂದು ಕಾನ್ಸ್ಟಿಟ್ಯೂಷನಲ್ ಬಾಡಿ ಇದೆ. Constitutional body which is there, that will decide how things have to move. ಆ committee has already given the recommendation. ಈಗಾಗಲೇ ಕೊಟ್ಬಿಟ್ಟಿದೆ. ಕೇಂದ್ರ ಸರ್ಕಾರಕ್ಕೆ ಎಷ್ಟು ಹೋಗ್ಬೇಕು, ಗ್ರಾಮ ಪಂಚಾಯತ್ಗಳಿಗೆ ಎಷ್ಟು ಹೋಗ್ಬೇಕು, ಎಲ್ಲಿಗೆ ಎಷ್ಟು ಹೋಗ್ಬೇಕು ಅನ್ನೋದನ್ನು ಕೊಟ್ಬಿಟ್ಟಿದೆ. ಅಂದರೆ ಈಗ ಏನಾದರೂ ಪರಿವರ್ತನೆ ಆದರೆ ನೈಂಟಿ is to ten ಇದ್ದಿದ್ದು ಸಿಕ್ಸ್ಟಿ is to forty ಆದರೆ ಈ ತರ್ಟಿ ಫಾರ್ಟಿ ಪರ್ಸೆಂಟ್ನ ಭರಿಸ್ಕೊಡೋ ಅಷ್ಟದಕ್ಕೆ ಅಲೊಕೇಶನ್ ಇಲ್ಲ. ಇದಕ್ಕೆ ನಿಮಗೆ ಮನಮುಟ್ಟುವಂಥ ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ. ನಾವೆಲ್ಲರೂ ಹೋಗಿ ಯಾರನ್ನ ಕೇಳ್ತಿದ್ವಿ? ಹೆಲ್ತ್ ಮಿನಿಸ್ಟರ್ ನಡ್ಡಾನ ಕೇಳ್ತೀವಿ. ಏನಂತ ಕೇಳ್ತೀವಿ? ರಾಯಚೂರಿಗೆ
AIIMS AIIMS
A M C
N R H M ಅಂತೂ.
N R H M ಅಲ್ಲಿ ತಗೋಬೇಕು ಅಂತಾರೆ. ನ್ಯಾಷನಲ್ ರೂರಲ್ ಹೆಲ್ತ್ ಮಿಷನ್ಗೆ ದುಡ್ಡು ಹಾಕೊಂಡು ತಗೊಳ್ಳಿ ಅಂತಾರೆ. ಯಾಕೆ ಅಂತ ಕೇಳಿದ್ರೆ ದುಡ್ಡು ಆಗೋಯ್ತು ಅಂತ. ಫೈನಾನ್ಸ್ ಕಮಿಷನ್ ಅವರು ಐದು ವರ್ಷಕ್ಕೆ ಹೆಲ್ತ್ ಸೆಕ್ಟರ್ಗೆ ಇಷ್ಟು, ಲೇಬರ್ ಸೆಕ್ಟರ್ಗೆ ಇಷ್ಟು, ಇಂಡಸ್ಟ್ರಿ ಸೆಕ್ಟರ್ಗೆ ಇಷ್ಟು ಅಂತ ಕೊಟ್ಟಿರೋ ಹಣದಲ್ಲಿ ಹೆಲ್ತ್ ಸೆಕ್ಟರ್ಲಿ ಇಟ್ಟಂತ ಹಣ ಮುಗಿದೋಗ್ಬಿಟ್ಟಿದೆ, ಅದಕ್ಕೆ ಕರ್ನಾಟಕ ಕೊಡೋಕ್ಕಾಗ್ತಿಲ್ಲ ಅಂತ ಒಳ ಮಾತು ನಮಗೆ ಹೇಳಿದ್ರು. ಹೊರಗಡೆ ಅವ್ರು ಏನು ಹೇಳ್ತಾ ಇರ್ತಾರೆ ಅಂತ ಹೇಳಿದ್ರೆ, ನೀವು ಬಹಳ ಚೆನ್ನಾಗಿದ್ದೀರಿ, ನೀವು N R H M use ಮಾಡಿ, ಇನ್ಯಾವ್ದು ಎಚ್ ಯೂಸ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಅಂದ್ರೆ ಒಂದ್ಸಲಿ ಅಲೊಕೇಶನ್ ಮಾಡಿದ್ದಂಥದ್ದು ಮುಂದಿನ ಐದು ವರ್ಷಗಳಿಗೆ ಅದು ತಿಜೋರಿ ಹಾಕ್ದಂಗೆ, ಒಂದು ಒಂದು ಲಾಕ್ ಹಾಕ್ದಂಗೆ, ಒಂದು ಬೌಂಡ್ರಿ ಹಾಕ್ದಂಗೆ. ಅದು ಇವತ್ತಿನ ದಿವಸ ನಮ್ಮ ಕರ್ನಾಟಕಕ್ಕೆ additional thirty thirty percent forty percent ಕೊಡ್ಲಿಕ್ಕೆ ದುಡ್ಡು ಎಲ್ಲಿಂದ ಬರ್ತದೆ? ಬೇಡ, ನನಗೆ ಕೊಡಬೇಡಿ. ಗ್ರಾಮ ಪಂಚಾಯತಿಗಳಿಗೆ ಟ್ರಾನ್ಸ್ಫರ್ ಮಾಡೋ ಹಣ ಏನಿದೆಯಲ್ಲ, ಗ್ರಾಮ ಪಂಚಾಯತಿಗಳಿಗೆ ನೇರವಾಗಿ ಟ್ರಾನ್ಸ್ಫರ್ ಮಾಡೋ ಹಣ, ಅದರಲ್ಲಿ ಏನಾದರೂ ಹೆಚ್ಚುವರಿಗೆ ರೆಕಮೆಂಡೇಶನ್ ಆಗಿದೆಯಾ? ಇದು ಅವ್ರ ಹತ್ರ ತಾನೇ ಹಣ ಹೋಗ್ತಿದ್ದು. I hope I am clear. ಪ್ರತಿಯೊಂದು ಗ್ರಾಮ ಪಂಚಾಯತ್ಗೂ ಹಣ ಹೋಗ್ತಿತ್ತಲ್ಲಪ್ಪ, ಇದು ರಾಜ್ಯಕ್ಕೆ ಬರ್ತಿಲ್ಲ. ಏನ ನರೇಗಾ NREGA is not state government implemented program, it's a ಗ್ರಾಮ ಪಂಚಾಯತ್ ಇಂಪ್ಲಿಮೆಂಟೆಡ್ ಪ್ರೋಗ್ರಾಮ್. ನೀವು ಗ್ರಾಮ ಪಂಚಾಯತ್ಗಾದ್ರೂ ನೀವು ಹಣ ಜಾಸ್ತಿ ಕೊಟ್ಟಿದ್ದೀರಾ ಈ ಫೈನಾನ್ಸ್ ಕಮಿಷನ್ ರೆಕಮೆಂಡೇಶನ್ಸ್ ಅಲ್ಲಿ. ರೆಕಮೆಂಡೇಶನ್ ಆಗೋಗ್ಬಿಟ್ಟಿದೆ. ನಾವು ಈ ಗೋಳು ಯಾರ ಹತ್ರ ಹೇಳ್ಕೋಬೇಕು?
ನಗರ, ಪಟ್ಟಣ ಹಾಗೂ ಹಳ್ಳಿಗಳಲ್ಲಿ ಮನೆ ಕಟ್ಟುವವರಿಗೆ ಒಂದು ಸಿಹಿ ಸುದ್ದಿ ಇಲ್ಲಿದೆ. ಏನೆಂದ್ರೆ, ಮರಳಿಲ್ಲದೆ ಪ್ಲಾಸ್ಟರಿಂಗ್ ಮಾಡಲು ಹೊಸದಾಗಿ ಬಂದಿದೆ ಬೈಕ್ರೀಟ್ ಕಂಪನಿಯ ready mix quick plast cement. ಮನೆ ಕಟ್ಟಬೇಕೆಂಬ ನಿಮ್ಮ ಕನಸಿಗೆ ನಮ್ಮ ಬೆಂಬಲ. ಈ ಬೈಕ್ರೀಟ್ ಸಿಮೆಂಟ್ನ ಉಪಯೋಗಗಳೆಂದರೆ, ಈ ಪ್ರಾಡಕ್ಟ್ ಐಎಸ್ಒ ಸರ್ಟಿಫಿಕೇಟ್ ಹೊಂದಿದ್ದು ಸಮಯ ಮತ್ತು ಹಣ ಉಳಿತಾಯ ಮಾಡುತ್ತೆ. ಸುದೀರ್ಘ ಬಾಳಿಕೆ, ಕಡಿಮೆ ನೀರು ಪೂರೈಕೆ, ಕೇವಲ ಮೂರು ದಿನಗಳ ಕಾಲ ಕ್ಯೂರಿಂಗ್, ಮರಳು ಬೇಕಿಲ್ಲ, ಕಡಿಮೆ ಕೆಲಸಗಾರರು, ಮರಳಿನ ಸಮಸ್ಯೆಗೆ ಪರಿಹಾರ ಹಾಗೂ ಕೆಲಸಗಾರರ ತೊಂದರೆಗೆ ಕಡಿವಾಣ. ನಮ್ಮ ನಡಿಗೆ ಹೊಸ ಅಧ್ಯಾಯದ ಕಡೆಗೆ. ಸಿಮೆಂಟ್ನೊಂದಿಗೆ ವಿಶೇಷವಾಗಿ ಸಿಲಿಕಾ ಸ್ಯಾಂಡ್ ಪಾಲಿಮರ್ ಮಿಶ್ರಿತ ಉತ್ತಮ ಗುಣಮಟ್ಟದ ready mix quick plast cement ಒಮ್ಮೆ ಬಳಸಿ, ಇದರ ಗುಣ ನಿಮಗೆ ತಿಳಿಯುತ್ತೆ. ಬೈಕ್ರೀಟ್ ಕಂಪನಿಯ ಇನ್ನಿತರ ಪ್ರಾಡಕ್ಟ್ಗಳಾದ Cerabind B C, Vitribind B V, Stone Bind B S, Sticoblock S P. ಈಗ ಈ ಪ್ರಾಡಕ್ಟ್ ನಿಮ್ಮ ಊರಲ್ಲೂ ಲಭ್ಯ. ಎಲ್ಲ ಜನರಿಗೆ ಸುಲಭವಾಗಿ ದೊರೆಯಲಿದೆ. ಹೆಚ್ಚು ಮಾಹಿತಿಗಾಗಿ ಡೀಲರ್ಗಳನ್ನು ಸಂಪರ್ಕಿಸಲು ಕೆಳಗಿನ ನಂಬರ್ಗೆ ಕರೆ ಮಾಡಿ.